ಪಾರ್ಟಿ ತೀರ್ಮಾನ ಮಾಡಿದ ಮೇಲೆ ಅಭಿಪ್ರಾಯಗಳಿರುತ್ತೆ.
Neutral candidate.
Party ತೀರ್ಮಾನ ಮಾಡಿದ್ಮೇಲೆ ನಾವು ಪಾರ್ಟಿಯ ವ್ಯವಸ್ಥೆಯಲ್ಲಿ ಕೆಲಸ
ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಈ ಬಾರಿ ಮೈತ್ರಿ ಇಲ್ಲಿ ಕೋಲಾರದಲ್ಲಿ ವರ್ಕೌಟ್ ಆಗುತ್ತಾ ಸರ್?
ಸರ್, ರಾಜ್ಯದಲ್ಲಿ
ನಾವು ಗೆಲ್ತೀವಿ ಅಂತ ಹೇಳಿದ್ಮೇಲೆ ನಿಮಗೆ ಅನುಭವ ಕಡಿಮೆ, ಏನು ಕೇಳಬೇಕು ಅಂತ. ನಾವು ಪಕ್ಷಕ್ಕೆ ಬದ್ಧರಾಗಿದ್ದೇವೆ. ತೀರ್ಮಾನ ಮಾಡಿದ್ಮೇಲೆ ಕ್ಯಾಂಡಿಡೇಟ್ ನಮ್ಮವರು ಗೆದ್ದು ತೀರ್ಮಾನ. ಅದು ಯಾವುದು ಕೂಡ ಅನಾವಶ್ಯಕ ಎಲ್ಲ ಪ್ರಶ್ನೆ.
ಸರ್, ಒಟ್ಟು
ಕ್ಷೇತ್ರದಲ್ಲಿ ನಂಗೆ 60,000 ಲೀಡ್ ಕೊಟ್ಟರೆ ಚೇರ್ ಗಟ್ಟಿ ಅಂತ ಮಾತಾಡ್ತಾರೆ.
ಕೇಳಿ, ಅವ್ರು ಬರ್ತಾರಲ್ಲ, ಅವ್ರಿಗೆ ಕೇಳಿ.
ಸರ್, ಒಟ್ಟು ಲೋಕಸಭಾ ಚುನಾವಣೆಯಲ್ಲಿ ಸರ್ ಪರಿಸ್ಥಿತಿ ಸರ್, ತಮ್ಮ ಪಕ್ಷದ ಪರಿಸ್ಥಿತಿ ಸರ್,
ಮುಖ್ಯಮಂತ್ರಿಗಳು ನಿರ್ಣಾಯಕ ಚುನಾವಣೆನ ಇದು ಮುಖ್ಯಮಂತ್ರಿಗಳ ಪಾಲಿಗೆ.
ನನಗೆ ಗೊತ್ತಿಲ್ಲ ರೀ, ಅವ್ರು ಬರ್ತಾರೆ, ಅವ್ರು
ಸರ್, ಈ ಚುನಾವಣೆಯಲ್ಲಿ ತಮ್ಮ ಪಕ್ಷದ ಪರಿಸ್ಥಿತಿ ಸರ್ ದೇಶಾದ್ಯಂತ.
ಒಬ್ರೊಬ್ಬರ ಕೇಳಿ, ಎಷ್ಟು ಕೇಳಿದ್ರು ಹೇಳಿ.
ರಾಜ್ಯದಲ್ಲಿ ಬಾರಿ ಕಾಂಗ್ರೆಸ್ ಸ್ಥಾನ ಗೆಲ್ಲುತ್ತೆ?
ಸ್ಟೇಟ್ ಲೀಡರ್ ಆಗಿದ್ರೆ ಎಲ್ಲ ಸುತ್ತಾ ಇದ್ರೆ ಹೇಳಿ.
ಅಲ್ಲ ಸರ್, ಮುಖ್ಯಮಂತ್ರಿಗಳಿಗೆ ತಾವು ಬಹಳ ಅತ್ಯಾಪ್ತರು.
ಕೋಲಾರದಲ್ಲಿ ನಾನಿದ್ದೇನೆ, ನಮ್ಮ ಕ್ಷೇತ್ರ ಈ ಕ್ಷೇತ್ರದ ಭಾಗ, ಇಲ್ಲಿ ಗೆಲ್ತೇವೆ ಅಂತ ಅಷ್ಟೇ.
ಸರ್, ಕೋಲಾರದಲ್ಲಿ ಮುನಿಯಪ್ಪ ಫ್ಯಾಕ್ಟರಿ ಏನಾಗ್ಬೋದು ಹಾಗಾದ್ರೆ ಮುನಿಯಪ್ಪನವರ?
ನಾವೆಲ್ಲರೂ ಒಟ್ಟಿಗೆ ಇರಲೇಬೇಕು.
ಮಾತುಕತೆ ನಡೆಸೋದು ಸರ್.
ಮಾತುಕತೆ ಏನು ಮಾತುಕತೆ? ಕಾಂಗ್ರೆಸ್ನವರು ಕಾಂಗ್ರೆಸ್ ಜೆಂಡಾ ಕೈಗೆ ಇಟ್ಕೋಬೇಕು, ಕೈಗೆ ವೋಟ್ ಕೊಡಿ ಅಂತ ಕೇಳಬೇಕು. ಮಾತು ಇಲ್ಲ, ಕತೆ ಇಲ್ಲ.
ಬಲಗೈ ಸಮಾಜಕ್ಕೆ ಅಭ್ಯರ್ಥಿಗೆ ಕೊಡಬೇಕು ಅಂತ ಒಂದು ಒತ್ತಾಯ ಇತ್ತು.
ಬಲ ಎಡ ನೇರ ಕೆಳಗೆ ಒಳಗೆ ಏನಿದೆ, ಕಾಂಗ್ರೆಸ್ ಕಾಂಗ್ರೆಸ್ ಅಷ್ಟೇ.
ಹಾಗಾಗಿ
ಅಲ್ಲ, ಕರೆಕ್ಟ್. ನಿಮ್ಮ ಅಭಿಪ್ರಾಯಕ್ಕೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಕೂಡ ಮನ್ನಣೆ ಕೊಡ್ಬೋದಿತ್ತು.
ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ರು ನಿಮ್ಗೆ? ಇದೆಲ್ಲ ನಮ್ಮ ಅಭಿಪ್ರಾಯವೇ. ಹೈಕಮಾಂಡ್ ಏನ್ ತೀರ್ಮಾನ ಮಾಡಿದ್ರೆ ಅದು ಎಲ್ರದ್ದು ಅಭಿಪ್ರಾಯ ತಿಳ್ಕೊಂಡ್ರೆ ನಾವು ಕಾಂಗ್ರೆಸ್ಸಿಗರಾಗೋದು. ಹೈಕಮಾಂಡ್ ತೀರ್ಮಾನ ಮಾಡಿದ್ಮೇಲೆ ಅದ್ರ ಮೇಲೆ ಮತ್ತೆ ವ್ಯಾಖ್ಯಾನ ಮಾಡಿದ್ರೆ ನಾವು ಕಾಂಗ್ರೆಸ್ಸಿಗರಾಗೋದು. I am a Congress.
Sir, ಪ್ರಚಾರದಲ್ಲಿ ತೊಡಸ್ಕೊಳ್ತೀರಾ ಸರ್ ಇವತ್ತಿನ ಕೋಲಾರದಲ್ಲಿ?
ಬಂದಿದ್ದೀನಲ್ಲ ಅದೇ ಕೆಲಸವಾಗಿ.
ಎಷ್ಟು ದಿನ ಅನಾರೋಗ್ಯ ಇತ್ತು ತಮಗೆ ಅಂತ ಹೇಳಿದ್ರೆ?
ಆರೋಗ್ಯ ಸರಿ ಚೆನ್ನಾಗಿದ್ದೀನಿ, ಸ್ವಲ್ಪ ಬೆನ್ನೋವಿತ್ತು, ಟ್ರೀಟ್ಮೆಂಟ್ ತಗೊಂಡು.
ಬಟ್ ಸರ್, ಈಗ ಮೈತ್ರಿಯವರು ನಾಯಕರು ಹೇಳ್ತಾ ಇರೋರು ಕೋಲಾರದಲ್ಲಿ ಬೇರೆ ಬೇರೆ ಬಣಗಳಿದಾವೆ.
ಕರ್ಮಪ್ಪ, ಅವ್ರು ಏನ್ ಹೇಳ್ಕೋಬೇಕು ಅವ್ರು ಹೇಳ್ಕೊಳ್ಳಿ, ನಾವು ಗೆಲ್ತೀವಿ.
ಜೆಡಿಎಸ್ ಬಿಜೆಪಿ ಒಂದಾಗಿರೋ ಬಗ್ಗೆ ಏನ್ ಹೇಳ್ತೀರಾ ಸರ್?
ರಾಜಕಾರಣದಲ್ಲಿ ಇವೆಲ್ಲ ಸಹಜ, ಅವ್ರವ್ರ ಅನುಕೂಲಕ್ಕೆ ಅವ್ರು ಮಾಡ್ತಾರೆ.
ಆಡಿಯೋ ಬರ್ತಾ ಇಲ್ವಾ?
ನಾವು ಅದೆಲ್ಲ ವ್ಯಾಖ್ಯಾನ ಮಾಡಿ
ಕಾಂಗ್ರೆಸ್ ಗೆಲ್ಲತ್ತೆ ಸರ್ ಕೋಲಾರ.
ಕಳೆದ ಲೋಕಸಭೆಯಲ್ಲಿ
ನಮ್ಗೆ ಒಂದು ವಯಸ್ಸು, ಒಂದು ಯೋಗ್ಯತೆ ಅಂತ ಬಂದ್ಮೇಲೆ ನಾವು ಅದಕ್ಕೆ ತಕ್ಕಂತೆ ನಡ್ಕೋಬೇಕು ಹೊರತು ಅದರಿಂದ ಕೆಳಕ್ಕೆ ಇಳಿಬಾರ್ದು.
ಬಟ್ ರಾಜಕಾರಣದಲ್ಲಿ ವಿಶ್ಲೇಷಣೆ ಮಾಡೋದು ತಪ್ಪು.
ನಾನು ತಪ್ಪಿರೋದು ನಮ್ಮ ಯೋಗ್ಯತೆ ನಮ್ಗೆ.
ಸರ್, ಈಗ ಮುನಿಯಪ್ಪನವರು ಮತ್ತು ನೀವು ಒಟ್ಟಾಗಿ ಹೋಗಿ ಪ್ರಚಾರ ಮಾಡೋದಕ್ಕೆ ಎಲ್ಲ ಬೇಸರಗಳನ್ನ ಮರೆತು ಒಟ್ಟಾಗಿ ಪ್ರಚಾರ ಮಾಡೋದಕ್ಕೆ ಮುನಿಯಪ್ಪ ಅವರು
ಯಾರನ್ರ ಏ ಎಲ್ಲರೂ ಕೆಲಸ ಮಾಡ್ಬೇಕು, ಇಲ್ಲದ್ರೆ ಕಾಂಗ್ರೆಸ್ಸಿಗರಾಗಲ್ಲ.
ಇಬ್ಬರು ಜಗಳದಲ್ಲಿ ಬಲಿಪಶು ಆಗ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ ಸರ್. ಇಬ್ಬರು ಜಗಳದಲ್ಲಿ ಅಭ್ಯರ್ಥಿ ಬಲಿಪಶು ಆಗ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
ಯಾರಿಗೂ ಜಗಳ ಇಲ್ಲ, ಎಲ್ಲಿ ಜಗಳ ಜಗಳ ಎಲ್ಲ ನಿಮ್ ನಿಮ್ ಮಧ್ಯೆ ಇದೆ.
ಇವಾಗ
ನಮ್ಮ ಮಧ್ಯೆ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ,
ಮತ್ತೊಮ್ಮೆ ಸರ್,
ಸರ್, ನೀವೆಲ್ಲ ಒಗ್ಗಟ್ಟಾಗಿದ್ರೆ ಮುನಿಯಪ್ಪನವರು ಹಳಿಯ ಕ್ಯಾಂಡಿಡೇಟ್ ಆಗ್ತಿದ್ರಲ್ವ ಸರ್?
ಕಾಂಗ್ರೆಸ್ಸಿಗರಾಗಿದ್ದೇವೆ. ಈ ದೇಶ ಉಳಿಬೇಕಾಗಿದೆ, ಸಂವಿಧಾನ ಉಳಿಬೇಕಾಗಿದೆ. ಏ ಎಲ್ಲ ಅನಾವಶ್ಯಕ ಪ್ರಶ್ನೆಗಳನ್ನು ಕೇಳಬೇಡಿ.
ಚಿಕ್ಕಪೆದ್ದಣ್ಣ
ದಯಮಾಡಿ ನೀವು ಒಂದು ಸಂಹಿತೆ ಇಟ್ಕೊಳ್ಳಿ, ನಾನು ಒಂದು ಸಂಹಿತೆ ಇಟ್ಕೊಳ್ಳಿ. ಒಬ್ಬರು ತಾಳ್ಮೆ ನಮ್ಮ ಪರೀಕ್ಷೆ ಮಾಡೋದು ಬೇಡ. ನೀವು ಲಕ್ಷ ಪ್ರಶ್ನೆ ಕೇಳಿದ್ರು ಕಾಂಗ್ರೆಸ್ ಗೆಲ್ಲುತ್ತೆ, ಕಾಂಗ್ರೆಸ್ಸಿಗರೆಲ್ಲ ಒಗ್ಗಟ್ಟಾಗಿದ್ದೇವೆ, ಹೈಕಮಾಂಡ್ ತೀರ್ಮಾನ ನಮ್ಮೆಲ್ಲರೂ ತೀರ್ಮಾನ.
Okay,
ನೀವು ಉಳಿದ ಎಲ್ಲ ಪ್ರಶ್ನೆಗಳಿಗೂ ಯಾವುದಕ್ಕೂ ಉತ್ತರ ಇಲ್ಲ.
ಮತ್ತೊಮ್ಮೆ ಮೋದಿ ಅಂತಾರಲ್ಲ sir, Sir ಮತ್ತೊಮ್ಮೆ Modi ಅಂತಾರಲ್ಲ ಸರ್.
thank you so much. Thank you, thank you sir.
ಹೇಳೋರು ನಾವು ಅಡ್ಡನಲ್ಲಿ ಪ್ರಜಾಪ್ರಭುತ್ವದ ವೈಶಿಷ್ಟ್ಯ ಅಲ್ವಾ? ಹೋಟ್ಲು ಹೋದ್ರೆ ನೀವು ದೋಸೆ ತಿಂತೀರಿ, ಅವ್ರು ಇಡ್ಲಿ ತಿಂತಾರೆ. ಎಲ್ಲ ದೋಸೆನೂ ತಿನ್ಬೇಕಂದ್ರೆ ಅದು ಡಿಕ್ಟೇಟರ್ಶಿಪ್ ಆಗುತ್ತೆ. ಅಥವಾ ಎಲ್ಲರೂ ಇಡ್ಲಿನೇ ತಿನ್ಬೇಕು ಅಂದ್ರೆ ಅದು ಡಿಕ್ಟೇಟರ್ಶಿಪ್. ದೋಸೆ ಬೇಕಾದವ್ರು ದೋಸೆ ತಿಂತಾರೆ, ಇಡ್ಲಿ ಬೇಕಾದವ್ರು ಇಡ್ಲಿ ತಿಂತಾರೆ. ಮತ್ತೊಮ್ಮೆ ಮೋದಿ ಅನ್ನೋರು ಇರ್ಲಿ, ಅವರು ಇರ್ತಾರೆ, ನಾವು ಇರ್ತೀವಿ. ಬೇಡಪ್ಪ, ದೇಶ ಉಳಿಬೇಕು, ಮೋದಿ ಬೇಡ ಅಂತ ನಾವು ಹೇಳ್ತೇವೆ, ಮೋದಿನೇ ಬೇಕು ಅಂತ ಅವ್ರು ಹೇಳ್ತಾರೆ. ಜನ ತೀರ್ಮಾನ ಮಾಡಿ, ಪ್ರಜಾಪ್ರಭುತ್ವ
ಕೇಂದ್ರದ ಸರ್ ನಿನ್ನೆ ಪ್ರಣಾಳಿಕೆ ಬಿಡುಗಡೆ ಮಾಡಿದರೆ ಗ್ಯಾರಂಟಿ ವರ್ಕ್ ಆಗುತ್ತೆ ಸರ್ ಕೇಂದ್ರದ್ದು?
ಅವೆಲ್ಲ ಅರ್ಥ ಕಳ್ಕೊಂಡು ಬಹಳ ದಿವಸಗಳಾಗಿದೆ. ಅವೆಲ್ಲ ಪ್ರಣಾಳಿಕೆಗಳು, ನಿರ್ಣಯಗಳು ಅವೆಲ್ಲ ರಾಜಕಾರಣದಲ್ಲಿ ಅಪ್ರಸ್ತುತ ಆಗಿದೆ.
Yes sir.
ಸ್ವಲ್ಪ ಪ್ರಬುದ್ಧರಾಗಿ ಮಾತಾಡಿ.
ಸರ್, ಮುಂದೆ ನೋಡಿ ಸರ್, ಇಲ್ಲೇ.
ಆ ಕಾಲ ಕಳೆದೋಗಿದೆ.
ಗ್ಯಾರಂಟಿಯಿಂದ ರಾಜ್ಯದಲ್ಲಿ ಗೆದ್ದು ಕೇಂದ್ರದಲ್ಲಿ ಗೆಲ್ಬೋದ?
ನೋಡೋಣ ಏನಾಗುತ್ತೆ, ಜನ ತಾನೇ ತೀರ್ಮಾನ ಮಾಡ್ಬೇಕು, ಇಡೀ ದೇಶದ ಜನ. ನಾನು ಶ್ರೀನಿವಾಸ್ ಕ್ಷೇತ್ರದಲ್ಲಿ ಗೆಲ್ಲಬೇಕು, ಸೋತು. ನಾನು ಇಡೀ ದೇಶದ ವಿಚಾರ ಮಾತಾಡ್ತೀನಿ.
ಒಂದು ಸೋಲಿಗೆ ನೀವು ಇಷ್ಟು ಪ್ರಬುದ್ಧ ರಾಜಕಾರಣಿ.
ದುರಹಂಕಾರ ಅಂತ ಅನ್ಸುತ್ತೆ. ಒಂದು ಸೋಲೆ, ಆ ಸೋಲಿನ ಹಿಂದೆ ಶ್ರಮ ಎಷ್ಟಿದೆ, ನೋವು ಎಷ್ಟಿದೆ ಅಲ್ವಾ?
Okay, thank you
ಗೋಲಿ ಆಡೋದಾದ್ರೆ ಪರವಾಗಿಲ್ಲ, ಚಿನ್ನದ ಆಡೋದಾದ್ರೆ ಪರವಾಗಿಲ್ಲ, ಪ್ರಾಣ ಅರ್ಪಣೆ ಮಾಡಿ ಯಾವ ಭಾಗದಲ್ಲೂ ಯಾವ ಕೆಲಸವೂ ಬಾಕಿ ಇಲ್ಲ ಅಂತ ಮಾಡಿ ಸೋತಾಗ ನೀವು ಬರೇ ಮೈಕ್ ಹಿಡ್ಕೊಂಡ್ರೆ ನಿಮ್ಗೆ ಆ ಕಷ್ಟನೂ
sir. ನಮ್ ಕಷ್ಟ ನಮ್ದು, ನಿಮ್ ಕಷ್ಟ ನಿಮ್ದು. ಮೈಕ್ ಹಿಡಿಯೋದ್ರಲ್ಲೂ ಸಾಕಷ್ಟು ಕಷ್ಟ ಇದೆ ಸರ್.
ನನ್ನ ಕಷ್ಟ ನಿಮ್ಗೆ ಇದೆ, ನಾನಿಲ್ಲ ಅಂತ ಹೇಳಿ.
ಸುಮ್ಮನೆ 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 ಮೈಕ್ ಹಿಡಿಯೋಕ್ಕಾಗಲ್ಲ
ಇದು ಹಗುರವಾದ ಕೆಲಸ ಅಂತ ನಾನು ಎಂದೂ ಹೇಳಿಲ್ಲ, ಇವತ್ತು ಹೇಳಿಲ್ಲ, ಸ್ಪಷ್ಟ. ಇವತ್ತು ಹೇಳಲ್ಲ, ಎಂದೂ ಹೇಳಿಲ್ಲ. ನಿಮ್ಮ ಕಷ್ಟ ನಿಮಗೆ ಅರಿವಾಗುತ್ತೆ, ನನ್ನ ಕಷ್ಟ ನನಗೆ
ಸರ್, ಬೆಂಗಳೂರು ದಕ್ಷಿಣಕ್ಕೆ ನಿಮ್ಮ ಹೆಸರು ಕೇಳಿ ಬಂದಿತ್ತು ಸರ್.
ಹೇಳಿದ್ರು. ನನಗೆ ಬೇಡಪ್ಪ, ದಕ್ಷಿಣ ದಿಕ್ಕು ನನಗೆ ಆರೋಗ್ಯ ಸರಿ ಇಲ್ಲ, ನಾನು ಇಲ್ಲೇ ಉತ್ತರದಲ್ಲಿ ಇರ್ತೀನಿ.
ಸರಿ, ದಕ್ಷಿಣ ದಿಕ್ಕೇ ಬೇಡ ಅಂದ್ರೆ ಸರ್,
ಸರ್, ಮುಂದೆ ಏನು ಸರ್ ನಿಮ್ಮ ಪಾತ್ರ ಏನಿಲ್ಲ ಸರ್ ಮುಂದೆ?
ಮುಂದೆ ಏನಿಲ್ಲ, ಕ್ಯಾಂಪೇನ್ ಮಾಡಬೇಕು, ಬಿಸಿಲು ಕಡಿಮೆ ಆದಾಗ ಸಾಯಂಕಾಲ ಬೆಳಗ್ಗೆ ಕ್ಯಾಂಪೇನ್, ಕ್ಯಾಂಡಿಡೇಟ್ ನೆಮ್ಮದಿಯಾಗಿ ತೋಟ.
ಸರ್.